ರೈತ ಪರವಾಗಿ ಅಪಾರವಾದ ಕಾಳಜಿ ಹೊಂದಿರುವ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವಂತೆ ಜೆಡಿಎಸ್ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ ಮನವಿ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಚ್.ಡಿ. ದೇವೇಗೌಡರು ಮತ್ತು ಎಚ್.ಡಿ. ಕುಮಾರಸ್ವಾಮಿ ಅವರು ಎಸ್ಟಿ ಸಮುದಾಯಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದು, ಆದ ಕಾರಣ ಅವರನ್ನ ಗೆಲ್ಲಿಸುವ ಮೂಲಕ ಶಕ್ತಿ ತುಂಬಬೇಕು. ರೈತರು ಆತ್ಮಹತ್ಯೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ವೈಯಕ್ತಿಕವಾಗಿ 50,000 ರೂಪಾಯಿ ನೆರವು ನೀಡಿ ಮುಗ್ಧ ರೈತರ ಕುಟುಂಬಗಳಿಗೆ ಸಾಂತ್ವನ ಹೇಳಿದ್ದಾರೆ. ವಿಧಾನಸಭೆ ಚುನಾವಣೆ ಮುಗಿದಿದೆ, ಗ್ಯಾರಂಟಿಯನ್ನ ನೀಡಿದ್ದಾರೆ. ಆದರೆ ಇದು ಲೋಕಸಭೆ ಚುನಾವಣೆಯಾಗಿದ್ದು ನರೇಂದ್ರ ಮೋದಿ ಅವರು ದೇಶವನ್ನ ಸದೃಢ ನಡೆಸ್ತಾ ಇರುವಂತಹ ಕಾರಣ ಅವರು ಮತ್ತೊಮ್ಮೆ ಪ್ರಧಾನಿಯಾಗುವ ಅವಶ್ಯಕತೆ ಇದೆ. ಕುಮಾರಸ್ವಾಮಿ ಅವರು ಗೆದ್ರೆ ಸಚಿವರಾಗ್ತಾರೆ, ಆದ ಕಾರಣ ಅವರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಬೇಕು ಎಂದರು.
ಮಂಡ್ಯ ಲೋಕಸಭಾ ಚುನಾವಣೆಯ ಪರಿಶಿಷ್ಟ ಪಂಗಡದ ಎಸ್ಟಿ ಸಮುದಾಯದ ಮಾನ್ಯ ಮತದಾರ ಬಂಧುಗಳಲ್ಲಿ ಇವತ್ತು ರಾಜ್ಯ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಮತದಾರರ ಬಂಧುಗಳಲ್ಲಿ ಈ ಸಮುದಾಯಕ್ಕೆ ಇವತ್ತ ಸನ್ಮಾನ್ಯ ಎಚ್.ಡಿ. ದೇವೇಗೌಡರು 1994ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಸಮುದಾಯದ ತಿಪ್ಪೇಸ್ವಾಮಿಯವ್ರನ್ನ, ಚಳ್ಳಿಕೆರೆ ತಿಪ್ಪೇಸ್ವಾಮಿ ಅಂತೀರಿ, ಅವ್ರನ್ನ ಅಬಕಾರಿ ಸಚಿವರನ್ನಾಗಿ ಮಾಡಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಅವರು ಸಚಿವರಾಗಿದ್ದಾಗ ಸನ್ಮಾನ್ಯ ಎಚ್.ಡಿ. ದೇವೇಗೌಡ ಸಾಹೇಬರು ಮುಖ್ಯಮಂತ್ರಿಯಾಗಿದ್ದಾಗ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಇವತ್ತು ಮಠ ಸ್ಥಾಪನೆ ಮಾಡಲಿಕ್ಕೆ, ರಾಜನಹಳ್ಳಿ ಪೀಠ ಸ್ಥಾಪನೆ ಮಾಡಲಿಕ್ಕೆ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ನಿರ್ದೇಶನವನ್ನು ನೀಡೋದ್ರ ಮೂಲಕ ಇವತ್ತು ಮಠ ಸ್ಥಾಪನೆ ಆಗಲಿಕ್ಕೆ ಆರ್ಥಿಕವಾಗಿ ಸನ್ಮಾನ್ಯ ಕುಮಾರಸ್ವಾಮಿಯವರು ಇವತ್ತು ಸಹಾಯ ಮಾಡಿದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಭಾಳಷ್ಟು ಜನ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಮತ್ತು ನೀವು ನೋಡ್ತಾ ಇದ್ದೀರಿ ಪಟ್ಟಣ ಪಂಚಾಯತಿ ಇರ್ಬೋದು, ಪುರಸಭೆ ಇರ್ಬೋದು, ಭಾಳಷ್ಟು ಜನ ಇವತ್ತು ಏನು ಮೀಸಲಾತಿ 7% ಏನು ಮೀಸಲಾತಿ ಬಂತು, ಇವತ್ತು 5 ಜಾತಿಗಳು ಎಷ್ಟೆಲ್ಲಿ ಸೇರಿದ್ವು, ಭಾಳಷ್ಟು ಜನ ಈ ಸಮಾಜದಿಂದ ಇವತ್ತು ಭಾಳಷ್ಟು ಜನ ಆಯ್ಕೆಗೊಳ್ತಕ್ಕಂಥ ಕೆಲಸ ಇವತ್ತು ಪ್ರಕ್ರಿಯೆ ನಡ್ಕೊಂಡು ಬರ್ತಾ ಇದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ನಾನು ಮಾನ್ಯ ಮತದಾರ ಬಂಧುಗಳಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ಮನವಿ ಕಳಕಳಿಯ ಮನವಿ ಮಾಡ್ಕೊಳ್ಳೋದಿಷ್ಟೇ, ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಚುನಾವಣೆಗೆ JDS ಮತ್ತು BJP ಬೆಂಬಲತೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರ ಗುರುತು ಭತ್ತದ ಹೊರೆವತ್ತ ರೈತ ಮಹಿಳೆ. ಆ ಚಿಹ್ನೆಗೆ ನಾವೆಲ್ಲ ಸಮಾಜ ಬಂಧುಗಳು ಒಂದು ಓಟು ಮಿಸ್ ಆಗದಾಗೆ ತಾವೆಲ್ಲ ಹೆಚ್ಚಿನ ಬಹುಮತ ನೀಡೋದ್ರ ಮೂಲಕ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಇವತ್ತು ಏನಪ್ಪ ಅಂದರೆ ಮಂಡ್ಯ ಲೋಕಸಭಾ ಚುನಾವಣೆಯಿಂದ ಗೆಲುವು ತರುವುದರ ಮೂಲಕ ಅವರ ಕೈ ಬಲಪಡಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು, ಯಾರು ಸರ್ಕಾರ ಆಗಲಿ, ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಯಾರು ರೈತರಿಗೆ ಹಸ್ತಕ್ಕೆ ನೆರವು ಚಾಸ್ತಕ್ಕಂಥ ಕೆಲಸ ಮಾಡಲಿಲ್ಲ. ಆದರೆ ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಇಲ್ಲ. ರೈತರ ಸಮಾವೇಶ ಮಾಡಿದರು. ಯಾರ ಬ್ರದರ್, ನಮ್ಮ ಕ್ಷೇತ್ರದಲ್ಲಿ 9 ಜನ ಸತ್ತಿದ್ರು, ಬೇರೆ ಬೇರೆ ಕ್ಷೇತ್ರದ ಎಲ್ಲರನ್ನ ಕರೆಸಿ ಒಂದೊಂದು ತಾಯಂದ್ರಿಗೆ, ಒಬ್ಬೊಬ್ಬ ತಾಯಂದ್ರಿಗೆ ಒಂದೊಂದು ಕುಟುಂಬಕ್ಕೆ 50-50 ಸಾವಿರ ರೂಪಾಯಿ ಪರಿಹಾರ ಕೊಡೋದ್ರ ಮೂಲಕ ಅವ್ರಿಗೆ ಶಕ್ತಿ ತುಂಬತಕ್ಕಂಥ, ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದರು. ಅದಾದಮೇಲೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ನಾವು ಯಾರು 1 ರೂಪಾಯಿ ಸಾಲ ಮನ್ನಾ ಮಾಡಂತ ಕೇಳಿಲ್ಲ ರೈತರು. ಆದರೆ ಕುಮಾರಸ್ವಾಮಿ ಅವ್ರ ತಲೆಯಲ್ಲಿ ಏನಿತ್ತು, ರೈತರು ಭಾಳಷ್ಟು ಜನ ಹಿಂದಿನ ಸರ್ಕಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಭಾಳ ಕಷ್ಟಕ್ಕೆ ಒಳಗಾಗಿದ್ದಾರೆ, ಅವ್ರಿಗೇನಾದರೂ ಶಕ್ತಿ ತುಂಬಬೇಕು, ಆರ್ಥಿಕವಾಗಿ ನೈತಿಕವಾಗಿ ಬಲ ತುಂಬಬೇಕಂತೇಳಿ ನಾವು ಯಾರು 1 ರೂಪಾಯಿ ಸಾಲ ಮನ್ನಾ ಮಾಡಂತ ಕೇಳಿಲ್ಲ ಅಂದರೂ ಸಹ 2 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ರೈತರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಇವತ್ತು ಇಟ್ಕೊಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು.
ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಕೃಷ್ಣಮೂರ್ತಿ, ಕೃಷ್ಣಪ್ಪ, ದೇವರಾಜು, ತಾಯಣ್ಣ ನಾಯಕ ಇತರರು ಉಪಸ್ಥಿತರಿದ್ದರು.